ಸರ್, ನಾವು ಬೋವಿ ಸಮಾಜದವರು, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ಹಳಗೇರಿ ಗ್ರಾಮದವರು. ಯಾಕಂದ್ರೆ ನಾವು ನಮ್ಮ ಮೂಲ ವೃತ್ತಿ ಕಲ್ಲು ಹೊಡೆಯೋದು. ಆ ಮೂಲ ವೃತ್ತಿಯನ್ನು ಇವತ್ತು ಅರಣ್ಯ ಇಲಾಖೆಯವರು ಕಸ್ಕೊಂಡ್ಬಿಟ್ಟಾರ. ಯಾಕಂದ್ರೆ ಸುಮಾರು 4-5 ತಲೆಮಾರುಗಳಿಂದ ಆ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದರಿಂದ ಇವತ್ತು ಏಕಾಏಕಿ ಯಾವುದೇ ಒಂದು ಮಾಹಿತಿಯನ್ನು ಕೊಡಲಾರ್ದ ನಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯದ ವಸ್ತುಗಳಾಗಿರ್ಬೋದು ಅಥವಾ ಮಾಡಿರ್ತಕ್ಕಂಥ ರೆಡಿ ಮಾಡಿರ್ತಕ್ಕಂಥ ಕಲ್ಲುಗಳನ್ನು ಕೂಡ ಇವತ್ತು ಮಾಹಿತಿ ನೀಡದೆ ಎಲ್ಲನೂ ಒಡೆದಾಕಿದ್ದಾರೆ. ಹಾಗಾಗಿ ಇವತ್ತಿನ ದಿನ ನಮ್ಮ ಪ್ರಾಥಮಿಕ ಶಾಲೆ ಮಕ್ಕಳು ಮತ್ತು ಪ್ರೌಢಶಾಲೆ ಮಕ್ಕಳು, ಕಾಲೇಜ್ ಪಡಿತಕ್ಕಂಥ ಶಿಕ್ಷಣ ಮಕ್ಕಳು ಕೂಡ ಇವತ್ತು ನಮ್ಮಲ್ಲಿ ಬಂದಿದ್ದಾರೆ. ಯಾಕಂದ್ರೆ ಇವತ್ತಿನ ನಮ್ಮ ಒಂದು ಜನ್ರೇಷನ್ ಏನೈತೆ ಅಂತಂದ್ರೆ ಈ ಭೂಮಿ ಸಮಾಜದವರು ಕಲ್ಲು ಹೊಡೆದ ಏನಂತಾರೆ ಆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಬೇಕು, ಆನಂತರ ಅವರಿಗೆ ಮೂಲತಃ ಮೂಲ ಸೌಲಭ್ಯಗಳನ್ನು ಕೊಡಿಸ್ಬೇಕಾದ್ರಂದ್ರ ಇವತ್ತು ದುಡ್ದು ಆ ಕೆಲಸವನ್ನ ಮಾಡ್ಬೇಕಾಗತ್ತ. ಯಾಕಂದ್ರೆ ದುಡ್ತಕ್ಕಂಥ ಸಾವಿರ ರೂಪಾಯಿದಲ್ಲಿ ಮತ್ತು ಅವರಿಗೆ ಸಂತೆ ಆಗಿರ್ಬೋದು ಅಂತ ಜೊತೆಗೆ ಒಂದು ಕೆಲಸ ಕಾರ್ಯಗಳನ್ನು ಕೂಡ, ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಕೂಡ ನಿಭಾಯಿಸ್ಕೊಳ್ಳುವಂಥ ಒಂದು ಶಕ್ತಿ ಬೇಕಾಗತ್ತ. ಹಾಗಾಗಿ ಇವತ್ತು ದುಡಿತಕ್ಕಂಥ ಹಣದಲ್ಲೇ ಅಂತಂದ್ರೆ ಎಲ್ಲ ಒಂದು ಮೂಲ ಸೌಕರ್ಯಗಳನ್ನ ನಿಭಾಯಿಸ್ಕೊಳ್ಬೇಕಾಗತ್ತ ಸಮಾಜ. ಹಾಗಾಗಿ ಸರ್ಕಾರ ಏನಂತಂದ್ರೆ ಇದರಲ್ಲಿ ಪ್ರಮುಖವಾಗಿ ಅಂತಂದ್ರೆ ಮಾನ್ಯ ಶಾಸಕರು ಕೂಡ ವಿಧಾನಸಭೆಯ ಒಂದು ಅಧಿವೇಶನದಲ್ಲಿ ಪ್ರಸ್ತಾಪವನ್ನು ಮಾಡಿದರು. ಏನು ಸಭಾಧ್ಯಕ್ಷರಿಗೂ ಕೂಡ ಅವರು ಮನವಿಯನ್ನು ಮಾಡ್ಕೊಂಡಿದ್ದಾರೆ, ಬೋವಿ ಸಮಾಜವನ್ನ ಕಡೆಗಣಿಸಬೇಡ್ರಿ, ಅವರಿಗೆ ಒಂದು ಮೂಲ ವೃತ್ತಿಯಾಗಿರ್ತಕ್ಕಂಥ ಕಲ್ಲು ಹೊಡೆಯತಕ್ಕಂಥದ್ದು ಅವರಿಗೆ ಒಂದು ಹಿಂದಿನಿಂದಲೂ ಬಂದಿರತಕ್ಕಂಥದ್ದು, ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು, ಅವರಿಗೆ ಒಂದು ಅದೊಂದು ಅನುಕೂಲ ಮಾಡಿಕೊಡ್ಬೇಕಂತ ಕೂಡ ಶಾಸಕರು ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ಆದರೆ ಅಲ್ಲಿ ಅರಣ್ಯ ಇಲಾಖೆಯವರು ಮಾತ್ರ
ಶಾಸಕರು ಮನವಿ ಮಾಡಿಕೊಂಡಿದ್ರು ಕೂಡ, ಹಾಗಾದ್ರೆ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳ ಕೆಲಸವನ್ನ ಬಂಧಿಸಿದ್ದಾರೆ.
ಬಂದ್ ಹಿಡಿಸಿದ್ದಾರೆ.
ಈಗ ಏನ್ ಹೇಳ್ತೀರಿ?
ಸುಮಾರು 2-3 ತಿಂಗಳಾತ್ರಿ. 2-3 ತಿಂಗಳ ಕಾಲ ಆಯ್ತು, ಯಾರು ಕೂಡ ಕೆಲ್ಸಕ್ಕೆ ಹೋಗಿಲ್ಲ. ಗಣಿಗಾರಿಕೆನ ಬಿಟ್ಟರು ಕೂಡ ಇವತ್ತಿನ ದಿನ ಮಾಹಿತಿ ಕೊಡಲಾರ್ದೆ ಎಲ್ಲ ಒಂದು ಮೂಲ ಕೆಲಸ ಮಾಡ್ತಕ್ಕಂಥ ಸಾಮಗ್ರಿಗಳನ್ನು ಕೂಡ ಅವ್ರು ಎತ್ತಾಕೊಂಡ್ ಬಂದಿದ್ದಾರೆ, ಏನು ಮಾಹಿತಿ ನೀಡಿದೆ.
ಯಾರು ಅರಣ್ಯ ಇಲಾಖೆಯವರು ಬಾದಾಮಿ.
ಹಾಂ ರೀ, ಹೌದು. ಯಾಕಂತಂದ್ರೆ ಇವರು ನಮ್ಗೆ ಏನಾಗೈತೆ ಸಮಸ್ಯೆ ಅಂತಂದ್ರೆ ಇವತ್ತಿನ ಶಿಕ್ಷಣಕ್ಕೆ ಮಕ್ಕಳು ಅಂತಂದ್ರೆ ಅರ್ಧಕ್ಕೆ ಶಿಕ್ಷಣ ಮುಗಿಸೋ ಕಾರಣ ಏನಂತಂದ್ರೆ ಇಂಥ ಒಂದು ಕೆಲಸ ಕಾರ್ಯಗಳು ಸರ್ಕಾರ ಮಾಡ್ತಕ್ಕಂಥ ಇಂಥ ಕೆಲಸ ಕಾರ್ಯಗಳಿಂದ ನಮ್ಮ ಮಕ್ಕಳು ಅಂತಂದ್ರೆ ಶಿಕ್ಷಣ ಅರ್ಧಕ್ಕೆ ನಿಂತೈತೆ. ಮುಂದೆ ಅಂತಂದ್ರೆ ಮುಂದಿನ ಒಂದು ಉನ್ನತ ಶಿಕ್ಷಣ.